Hello friends, welcome back to my channel. ಇದು ಫ್ರೈಡೇ ಆಫ್ಟರ್ನೂನ್ ವ್ಲಾಗ್. ಇವತ್ತು ಬೆಳಿಗ್ಗೆ ಸ್ವಲ್ಪ ತಿಂಡಿ ಎಲ್ಲ ಮುಗಿಸ್ಕೊಂಡು ಹಾಗೆ ಹೊರಗಡೆ ಬೇರೆ ಹೋಗಬೇಕಿತ್ತು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೆಲವೊಂದೆಲ್ಲ ಶಾಪಿಂಗ್ ಮಾಡಬೇಕಿತ್ತು. ಹಾಗೆ ಲಕ್ಷ್ಮೀನ ಕೂರ್ಸೋಕ್ಕೆ ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಾಗಿತ್ತು, ಅದನ್ನು ತಗೊಬರೋಣ ಅಂತ ಹೋಗಿದ್ವಿ. ಶಾಪಿಗೆ ಹೋದ್ಮೇಲೆ ನನಗೆ ಮೇಯ್ನ್ ಈ ಥರದ್ದು ಫೇಸು ಮುಖವಾಡ ತುಂಬಾ ಚೆನ್ನಾಗಿತ್ತು, ನೋಡೋಕ್ಕೆ ಬ್ಯೂಟಿಫುಲ್ ಆಗಿತ್ತು ಫೇಸ್ ಅಂತೂ ನಿಜ. ನನಗೆ ಮುಖವಾಡ ಒಳ್ಳೆ ಕಳೆ ರೀತಿ ಕಾಣಿಸ್ತಿತ್ತು, ಲಕ್ಷ್ಮಿ ಕಳೆ ಎಲ್ಲ ಮುಖದಲ್ಲೇ ಐತೆ ಅನ್ನೋ ರೀತಿ ಕಾಣ್ತಿತ್ತು. ಅದಕ್ಕೆ ತುಂಬಾ ಇಷ್ಟ ಆಯಿತು, ಇದನ್ನು ತಗೊಂಡೆ. ಹಾಗೆ ನಮ್ಮ ಮನೆಯಲ್ಲಿ ಸಿಲ್ವರ್ದೈತೆ, ಬಟ್ ಈ ಸಲ ಸ್ವಲ್ಪ ಚೇಂಜಸ್ ಮಾಡೋಣ ಲಕ್ಷ್ಮಿ ಕೂರಿಸೋದ್ರಲ್ಲಿ. ಸಿಲ್ವರ್ದು ಬೇಡ, ಈ ಥರ ಮಣ್ಣಿಂದ ಇಡೋಣ, ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತಗೊಂಡೆ. ಇದು ಕಾಸ್ಟ್ ಬಂದು one sixteen or one fifty ಏನೋ ಬಿತ್ತು. ತುಂಬ ಚೆನ್ನಾಗಿತ್ತು, ನನಗೆ ಬೆಸ್ಟ್ ಪ್ರೈಸ್ ಅಂತಲೂ ಅನಿಸ್ತು, ಅದಕ್ಕೆ ಇದನ್ನು ಸಹ ತಗೊಂಡೆ. ಹಾಗೆ ನನಗೆ ಕೋಕೋನಟ್ ಸ್ಟಿಕ್ ಒಂದು ಬೇಕಾಗಿತ್ತು. ನನ್ನ ಮೇಯ್ನ್ ಪರ್ಪಸ್ ಇದು ತಗೊಬರೋಣ ಅಂತ ಹೋಗಿದ್ದು. ಅಲ್ಲಿಗೆ ಹೋದ್ಮೇಲೆ ಮುಖವಾಡನೂ ತಗೊಂಡೆ, ಇದು ಸಹ ಕೇಳಿದೆ ತಗೊಂಡೆ ಇದನ್ನು. ಯಾಕಂದರೆ ಈ ಥರ ಕೊಕೊನಟ್ ಸ್ಟಿಕ್ ಹಾಕೋದ್ರಿಂದ ನಾವು ಹೂವು ಎಲ್ಲ ಹಾಕ್ತೀವಲ್ಲ, ಎಷ್ಟು ಈ ಥರ ಈ ಕಡೆ ಮೂರು ಆ ಕಡೆ ಮೂರು ಆಯ್ತಲ್ಲ ಕಡ್ಡಿಗಳು, ಅದು ನಾವು ಎಷ್ಟು ಬೇಕಾದ್ರೂ ಹಾಕ್ಕೋಬೋದು. ಆರ ಎರಡು ಕಡೆಯೂ ಬ್ಯಾಲೆನ್ಸ್ ಆಗಿರುತ್ತೆ, ನಮಗೆ ಕಲಶ ಕದಲುತ್ತೆ ಅನ್ನೋ ಭಯನೂ ಇರೋಲ್ಲ. ಎಷ್ಟು ಭಾರ ಬೇಕಾದ್ರೂ ಹೂವಿನ ಭಾರ ತಡೆಯುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಕೋಕೋನಟ್ ಸ್ಟಿಕ್ ತಗೊಂಡೆ. ತುಂಬ ಚೆನ್ನಾಗಿತ್ತು ಅದು ಸಹ. ಇದು ನನಗೆ ಒನ್ ಏಯ್ಟಿ ರುಪೀಸ್ ಬಿತ್ತು. ಆನ್ಲೈನಲ್ಲೆಲ್ಲ ಟೂ ಹಂಡ್ರೆಡ್ ಸಮಥಿಂಗ್ ಇತ್ತು, ಬಟ್ ಅವರು ಒನ್ ಏಯ್ಟಿ ಹೇಳಿದ್ರು, ನನಗೆ ಒನ್ ಸೆವೆಂಟಿ ನಾನು ಕೊಟ್ಟಿದ್ದೆ ಅದಕ್ಕೆ ಅಮೌಂಟು. ಹಾಗೆ ಸ್ವಲ್ಪ ಬ್ಲೌಸ್ ಪೀಸ್ ಬೇಕಾಗಿತ್ತು, ಒಂದು ಆರು ಬ್ಲೌಸ್ ಪೀಸ್ ಅದನ್ನು ಸಹ ತಗೊಂಡೆ. ನನಗೆ ಮೇಯ್ನು ಇದು ಬೇಕಾಗಿತ್ತು, ಹೋಗಿದ್ದೆ ಇದ್ರ ಪರ್ಪಸ್ಸಾಗಿ ಕೊಕೊನಟ್ ಸ್ಟಿಕ್ಕು ಮತ್ತು ಹ್ಯಾಂಡ್ಸು ತೊಗೊಬರೋಣ. ಈ ಸಲ ಸ್ವಲ್ಪ ಲಕ್ಷ್ಮೀನ ಕೂರಿಸೋದ್ರಲ್ಲಿ ಸ್ವಲ್ಪ ಚೇಂಜಸ್ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಈ ಸಲ ಹ್ಯಾಂಡ್ಸು ಹಾಗೆ ಲೆಗ್ಸ್ ಎಲ್ಲ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಪ್ರತಿ ಸಲ ನಾನು ಈ ಥರ ಹ್ಯಾಂಡ್ಸ್ ಏನು ಇಡ್ತಿರ್ಲಿಲ್ಲ, ಬಟ್ ನಾನು ಪೇಪರಿಂದನೇ ಎಲ್ಲ ಡೆಕೋರೇಷನ್ ಮಾಡ್ತಿದ್ದೆ, ಸೇಮ್ ಲಕ್ಷ್ಮಿ ಕೂರೋ ಥರನೇ ಇಡ್ತಿದ್ದೆ. ಹಾಗೆ ಈ ಸಲ ಈ ಥರ ತೊಗೊಂಬಿಡೋಣ, ಪ್ರತಿ ಸಲ ಏನಕ್ಕೆ ಆ ಥರ ಮಾಡೋದು, ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದನ್ನು ಸಹ ತಗೊಬಂದೆ. ಇದರಲ್ಲಿ ಸ್ಮಾಲ್ ಸೈಜಸ್ ಐತೆ, ಇನ್ನೂ ಚಿಕ್ಕ ಸೈಜ್, ಇನ್ನೂ ದೊಡ್ಡ ಸೈಜ್ ಸೈಜೆಲ್ಲ ಇತ್ತು. ಇದು ಮೀಡಿಯಮ್ ಸೈಜು, ಇದು ನನಗೆ ಫೋರ್ ಫಿಫ್ಟಿ ಏನೋ ಅಮೌಂಟ್ ಬಿತ್ತು. ತುಂಬಾ ಚೆನ್ನಾಗಿತ್ತು, ಎಲ್ಲ ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬಂದಿತ್ತು. ಹಾಗೆ ಅಲ್ಲಿ ನೋಡಿದೆ ಸೈಜೂ ವರ್ತ್ ಅಂತ ಅನ್ನಿಸ್ತು. ಇದಾದರೆ ಇದು ಮೀಡಿಯಮ್ ಸೈಜಲ್ಲ, ಜಾಸ್ತಿ ಚಿಕ್ಕದು ಅಲ್ಲ, ಈ ಕಡೆ ದೊಡ್ಡದೂ ಅಲ್ಲ, ಇದು ಕರೆಕ್ಟ್ ಸೈಜ್ ಅಂತ ಹೇಳ್ಬಿಟ್ಟು ಇದನ್ನು ಸಹ ತಂದೆ. ಇದನ್ನೆಲ್ಲ ತೆಗೆದಿಟ್ಕೊಂಡಿದ್ದೆ. ಹಾಗೆ ನನಗೆ ಇನ್ನೂ ಸ್ವಲ್ಪ ಬೇಕಾಗಿತ್ತು, ಇನ್ನೂ ಲಕ್ಷ್ಮಿ ಕೂರ್ಸೋಕ್ಕೆಲ್ಲ ಕೆಲವೊಂದು ಐಟಮ್ಸ್ ಎಲ್ಲ ಬೇಕಾಗಿತ್ತು. ಬಟ್ ನನಗೆ ಟೈಮ್ ಇರಲಿಲ್ಲ, ಯಾಕಂದ್ರೆ ನಮ್ಮ ಮನೆಯವ್ರಿಗಿರೋದು ಒನ್ ಅವರೆಲ್ಲ ಎಲ್ಲನೂ ಶಾಪಿಂಗ್ ಮುಗಿಸ್ಕೋಬೇಕಾಗಿತ್ತು. ಅದಕ್ಕೆ ಒನ್ ಅವರ್ಗೆ ಎಷ್ಟಾದರೆ ಅಷ್ಟು ಶಾಪಿಂಗ್ ಮಾಡ್ಕೊಬಂದೆ. ಹೊರಗಡೆ ಹೋದರೆ ಅಂತೂ ಶಾಪಿಂಗ್ ಅಂತೂ ಬೇಗ ಮುಗಿಯಲ್ಲ, ನಮಗೆ ಗೊತ್ತಲ್ಲ ಲೇಡೀಸ್ ಎಷ್ಟು ಲೇಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅದು ಇದು ಅಂತ. ಆದರೂ ನಮ್ಮ ಮನೆಯವ್ರು ಟೈಮ್ ಆಗುತ್ತೆ ಬೇಗ ಬೇಗ ಅನ್ನೋದಕ್ಕೆ ನಂಗೆ ಎಷ್ಟು ಆಗುತ್ತೆ ಒನ್ ಅವರ್ ಒಳಗಡೆ ಅಷ್ಟು ತಗೊಬಂದೆ. ಇನ್ನು ಮಿಕ್ಕಿದ್ದೆಲ್ಲ ನಾಳೆ ತಗೊಬರೋಣ ಅಂತ ಹೇಳ್ಬಿಟ್ಟು ಇನ್ನೂ ಬೇರೆ ಕೆಲವೊಂದು ಐಟಮ್ಸ್ ಎಲ್ಲ ಬೇಕಾಗಿತ್ತು ನನಗೆ. ಇನ್ನು ಲಕ್ಷ್ಮೀನ ಕೂರ್ಸೋಕ್ಕೆ ಇನ್ನು ಅರಿಶಿನ ಕುಂಕುಮ ಇವೆಲ್ಲ ಕೆಲವೊಂದೆಲ್ಲ ಬೇಕಾಗಿದೆ. ಹಾಗೆ ಗೆಜ್ಜೆ ವಸ್ತ್ರ ಮೇಯ್ನ್ ಇರಬೇಕಾಗಿರೋದೇ ಗೆಜ್ಜೆ ವಸ್ತ್ರ, ಅದನ್ನು ಸಹ ತರಬೇಕಾಗಿತ್ತು. ಅದು ನಾಳೆ ತೊಗೊಂಬಿಡೋಣ, ಒಂದು ಸಲ ಗ್ರಂಥಿಗೆ ಅಂಗಡಿಗೆ ಹೋಗ್ಬಿಟ್ಟು ಎಲ್ಲ ತೊಗೊಬರೋಣ ಅಂದ್ಕೊಂಡೆ. ಹಾಗೆ ಇದ್ರ ಜೊತೆಗೇ ಅಲ್ಲೇ ಬಳೆ ಅಂಗಡಿಗೆ ಹೋಗ್ಬಿಟ್ಟು ನಾನು ಬಳೆನೂ ಸಹ ತೊಗೊಬಂದೆ. ಲಾಸ್ಟ್ ಟೈಮ್ ನಾನು ಎರಡು ಬಂಡಲ್ ತಂದಿದ್ದೆ ಹೋದ ವರ್ಷ ಹಬ್ಬಕ್ಕೆ.
ಒಂದು ಬಂಡಲ್ ಇನ್ನೂ ಹಾಗೇ ಇತ್ತು. ಸೊ ಅದರ ಜೊತೆಗೆ ಇನ್ನು ಹೊಸ ಬಳೆನೂ ಒಂದು ಮೂರು ಡಜನ್ ಅಷ್ಟು ತೊಗೊಬಂದೆ. ಇನ್ನು ಮಿಕ್ಕಿದ್ದು ಬೇಕಿದ್ರೆ ಮತ್ತೆ ನಾಳೆ ಬಂದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ಹಾಗೆ ಇನ್ನೊಂದು ದಿನ ಶಾಪಿಂಗ್ ಐತೆ, ಇನ್ನು ಕೆಲವೊಂದೆಲ್ಲ ಐಟಮ್ಸ್ ಎಲ್ಲ ತರಬೇಕಿತ್ತಲ್ಲ, ಅದನ್ನು ಸಹ ತಗೊಬಂದಮೇಲೆ ಅದನ್ನು ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಹಾಗೆ ಬರೋಷ್ಟೊತ್ತಿಗೆ ಒಂದೂವರೆ ಆಗಿತ್ತು. ನಾನು ಬೆಳಿಗ್ಗೆನೇ ಹಾಗಲಕಾಯಿ ಕಟ್ ಮಾಡಿ ಇಕ್ಬಿಟ್ಟು ಹೋಗಿದ್ದೆ, ಮತ್ತು ಬರೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ. ಈ ಥರ ರೆಡಿ ಇಟ್ಕೊಂಡಿದ್ರೆ ಬೇಗ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ನನಗೆ ಕೋಲ್ಡ್ ಆಗಿದೆ, ಅದಕ್ಕೆ ಹಾಗಲಕಾಯಿ ಆದರೆ ಹೀಟ್ ಆದರೆ ಹಾಗಲಕಾಯಿ ಹೀಟ್ ಅಲ್ವಾ, ಅದಕ್ಕೆ ನನಗೆ ಎರಡು ಮ್ಯಾಚ್ ಆಗುತ್ತೆ, ಬೇಗ ಕೋಲ್ಡ್ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು hagalakayi sambar ಮಾಡ್ತಿದ್ದೀನಿ. ಇದನ್ನು ಮಾಡ್ಕೊಳ್ಳಿಕ್ಕೆ ರೌಂಡ್ಗೆ ಕಟ್ ಮಾಡಿಕೊಂಡು ಇದನ್ನು ಒಂದು ಬಟ್ಲಿಗೆ ಹಾಕ್ಕೊತಿದ್ದೀನಿ. ಹಾಗೆ ಈ ಹಾಗಲಕಾಯಿ ಬೇಯಿಸೋಕ್ಕೆ ನಾನು ಮೊದಲೇ ಬೇಯಿಸ್ಕೊಂಡ್ಬಿಡ್ತೀನಿ hagalakayi sambar ಮಾಡ್ಬೇಕಾದ್ರೆ, ಯಾಕಂದರೆ ಅದರಲ್ಲಿ ಸ್ವಲ್ಪ ಕಹಿ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಈಗ ಅದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡ್ಬಿಟ್ಟು ಈಗ ಸ್ಟವ್ ಮೇಲೆ ಇಟ್ಕೊಂಡು ಅದು ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟು ಬೇಯಿಸ್ಕೊಂಡ್ಬಿಡ್ತೀನಿ. ಇದು ಈ ಕಡೆ ಒಂದು ಕಡೆ ಬೇಯ್ತಿರುತ್ತೆ. ಈಗ ಸಾಂಬಾರಿಗೆ ಮಸಾಲೆ ರುಬ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊಂಬಿಡೋಣ. ಇಲ್ಲಿ ನಾನು ಒಂದು ಕಡೆ ಅಷ್ಟು ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಇದರ ಜೊತೆಗೇ ಒಂದು ಎರಡು ಇಡಿಯಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ. ಯಾಕಂದರೆ ಹಾಗಲಕಾಯಿ ಬೇಯಿಸ್ಬೇಕಾದ್ರೆ ಸ್ವಲ್ಪ ಹುಣಸೆ ಹುಳಿನೂ ಸೇರಿಸ್ಕೋಬೇಕು. ಹುಣಸೆ ಹುಳಿ ಸೇರಿಸ್ಬಿಟ್ಟು ಈ ಥರ ಹಾಗಲಕಾಯಿ ಬೇಯಿಸ್ಕೊಳ್ಳೋದ್ರಿಂದ ಕಹಿ ಇದ್ದಿದ್ದು ಹೋಗ್ಬಿಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಸಹ ತಿನ್ಕೋಬೋದು, ಆರಾಮಾಗಿ ತಿಂತಾರೆ. ಸ್ವಲ್ಪನೂ ಕಹಿನೇ ಇರಲ್ಲ ಈ hagalakayi sambar ಅಂತ, ಅಷ್ಟು ಚೆನ್ನಾಗಿರುತ್ತೆ. ಈಗ ಇಲ್ಲಿ ಮಸಾಲೆ ರುಬ್ಕೊಳ್ಳೋಕೆ ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಅರ್ಧ ಅಷ್ಟು ಒಗ್ಗರಣೆಗೆ ಇಟ್ಕೊತಿದ್ದೀನಿ, ಇನ್ನು ಅರ್ಧ ಮಸಾಲೆ ರುಬ್ಕೊಳ್ಳೋಕ್ಕೆ ಸೇರಿಸ್ಕೊತಿದ್ದೀನಿ. ಹಾಗೆ ಇದ್ರ ಜೊತೆಗೇ ಒಂದು ಎರಡು ಟೊಮೊಟೊ ಸಹ ಕಟ್ ಮಾಡಿ ಇಟ್ಕೊತಿದ್ದೀನಿ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ಅಷ್ಟು ಸೇರಿಸ್ಕೋಬೇಕು. ಇಲ್ಲಿ ಬೆಳ್ಳುಳ್ಳಿ ಅಷ್ಟು ನಮಗೆ ಆಪ್ಷನ್ನು ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಇದು ಸ್ವಲ್ಪ ಹುಳಿ ಸಾರು ಆಗಿರೋದನ್ನ ಸ್ವಲ್ಪ ಹುಣಸೆ ಹುಳಿನೂ ಸೇರಿಸ್ಬೇಕಾಗುತ್ತೆ ಈ ಸಾರಿಗೆ. ಹಾಗೆ ಇದರ ಜೊತೆಗೇ ಕೊಬ್ಬರಿನೂ ಸಹ ಕಟ್ ಮಾಡಿ ಇಟ್ಕೊಳ್ಳೋಣ. ಈ ಹಾಗಲಕಾಯಿ ಸಾರಂತೂ ಬಿಸಿ ಬಿಸಿ ಮುದ್ದೆ ಜೊತೆಗೆ ಸೂಪರಾಗಿರುತ್ತೆ. ನನ್ನ ಮೇಯ್ನು ಇವಾಗ ನನ್ನ ಕೋಲ್ಡ್ ಸಿಚುವೇಶನ್ ಆಗಿರೋದ್ರಿಂದ ಸೊ ಮುದ್ದೆಗೆ ನನಗೆ ಈ ಥರ ಹಾಗಲಕಾಯಿ ಸಾರು ಬೇಕು, ಸ್ವಲ್ಪ ಬಾಯಿ ಕೆಟ್ಟಾಗಿ ಈ ಥರ ತಿನ್ನಬೇಕು ಅಂತ ಅನ್ನಿಸ್ತಿತ್ತು, ಅದಕ್ಕೆ ನಾನು ಮಾಡ್ಕೊತಿದ್ದೀನಿ. ಸೇಮ್ ನಾವು ಈ ಥರ ಕಡಲೆಕಾಳು ಹುಳಿ ಸಾರು ಮಾಡ್ತೀವಲ್ಲ, ಅದೇ ಪ್ರೋಸೆಸ್ಸಲ್ಲೇ ಇದು ಮಾಡೋದು. ಬಟ್ ಏನಂತಂದರೆ ಹಾಗಲಕಾಯಿನ ಮೊದಲೇ ಬೇಯಿಸ್ಕೊಂಡು ಇಟ್ಕೊಂಡಿರಬೇಕು. ಹಾಗೆ ಅಲ್ಲಿ ಮಸಾಲೆ ರುಬ್ಕೊಳ್ಳಿಕ್ಕೆ ಹುಣಸೆ ಹಣ್ಣು ಸೇರಿಸ್ತೀವಿ, ಇಲ್ಲಿ ಹುಣಸೆ ಹುಳಿ ಸಾರಿಗೆ ಆ್ಯಡ್ ಮಾಡ್ಕೊತೀವಿ, ಅಷ್ಟೇ ಡಿಫ್ರೆನ್ಸ್, ಇನ್ನೆಲ್ಲ ಸೇಮು. ತುಂಬಾ ಚೆನ್ನಾಗಿರುತ್ತೆ. ಈ ಥರದ್ದು ನನಗೆ ಅಮ್ಮ ಹೇಳ್ಕೊಟ್ಟಿರೋದು ಈ ಸಾರು. ಹಳ್ಳಿಗಳ ಕಡೆಂತೆ ತುಂಬ ಜಾಸ್ತಿನೇ ಮಾಡ್ತಾರೆ ಈ ಥರ ಸಾರು. ಹಾಗಲಕಾಯಲ್ಲಿ ನಾನು ಗೊಜ್ಜು ಮಾಡ್ತೀನಿ, ಪಲ್ಯ ಅದು ನಾಲ್ಕೈದು ಥರನೂ ಮಾಡ್ತೀವಿ ಆ ಥರನೂ. ಬಟ್ ಈ ಥರ ಸಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈಗ ಕೊಬ್ಬರಿನೂ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊಬಿಡೋಣ. ಇದರ ಜೊತೆಗೇ ಸ್ವಲ್ಪ ಕೊತ್ತಂಬರಿನೂ ಸೇರಿಸ್ಕೊಂಬಿಟ್ಟು ಹಾಗೆ ಖಾರಕ್ಕೆ ತಕ್ಕಂತೆ ಖಾರದ ಪುಡಿ ಸೇರಿಸ್ಕೋಬೇಕು. ಒಂದು ಎರಡು ಸ್ಪೂನಷ್ಟು ಸಾಂಬಾರು ಪುಡಿ, ಹಾಗೆ ಕಾಲು ಚಮಚ ಅಷ್ಟು ಅರಿಶಿನನೂ ಸೇರಿಸ್ಕೊಂಬಿಟ್ಟು ಇದರ ಜೊತೆಗೇ ಸ್ವಲ್ಪ ನೀರನ್ನ ಹಾಕ್ಕೋಬೇಕು. ನೀರು ಹಾಕ್ಕೊಂಬಿಟ್ಟು ಮಸಾಲೆ ರುಬ್ಬಿಟ್ಕೊಂಡು ಸೈಡಿಟ್ಕೊಳ್ಳೋಣ. ಹಾಗೆ ಇನ್ನೊಂದು ಕಡೆಯೂ ಸಹ ಹಾಗಲಕಾಯಿ ಬೇಯ್ತಿದೆ, ಈಗ ನೋಡ್ಕೊಳ್ಳೋಣ ಅದು ಸಹ ಎಷ್ಟು ಪ್ರಮಾಣದಲ್ಲಿ ಬೇಯ್ದಿದೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಕಡೆ ಚೆನ್ನಾಗಿ ಕುದಿಯ ಬರ್ತಿದೆ. ಇದೊಂದು ಹತ್ತು ನಿಮಿಷ ಆಯ್ತಲ್ಲ ಬೇಯಿಸ್ಕೊಂಬಿಟ್ಟು, ಅದು ಸಹ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಬೇಯ್ದು ಈಗ ನೋಡ್ಕೊಳ್ಳೋಣ. ನೀರು ಕಂಟಿನ್ಯೂ ಸಹ ಕಮ್ಮಿ ಆಗಿದೆ, ಅಷ್ಟೇ ಅಲ್ಲ ಹಾಗಲಕಾಯಿ ಕಲರು ಸಹ ಚೇಂಜ್ ಆಗಿದೆ, ಒಂದು ಅರ್ಧದಷ್ಟು ಪರ್ಫೆಕ್ಟಾಗಿ ಕುಕ್ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಇರುತ್ತಲ್ಲ ನಾವು ನೆನೆಸಿಕೊಂಡದ್ದು, ಅದನ್ನು ಚೆನ್ನಾಗಿ ಕಿವುಚಿಬಿಟ್ಟು ಆ ರಸನ ಸೇರಿಸ್ಕೊಬಿಡೋಣ. ಹುಣಸೆ ಹುಳಿ ರಸ ಹಾಕಿದ ಮೇಲೆ ಮತ್ತೊಂದು ಐದು ನಿಮಿಷ ಇನ್ನೂ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಕುದಿಸ್ಕೊಬಿಡೋಣ. ಈ ಕಡೆ ಮಸಾಲೆನೂ ಸಹ ರೆಡಿಯಾಗಿದೆ, ಇದನ್ನು ಸಹ ಸೈಡ್ ಇಟ್ಕೊಳ್ಳೋಣ.
ಹಾಗೆ ಸಾರಿಗೆ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಇಲ್ಲಿ ನಾನು ಆಗಲೇ ಒಂದು ಅರ್ಧ ಈರುಳ್ಳಿನ ಎತ್ತಿಕೊಂಡಿದ್ವಲ್ಲ, ಅದನ್ನೇ ಕಟ್ ಮಾಡಿ ಇಟ್ಕೊತಿದ್ದೀನಿ. ಹಾಗೆ ಇದರ ಜೊತೆಗೇ ಒಂದು ಟೊಮೊಟೊನೂ ಸಹ ಕಟ್ ಮಾಡಿ ಇಕ್ಕೋಬೇಕು. ಹಾಗೆ ಸ್ವಲ್ಪ ಕರಿಬೇವನ್ನು ಸಹ ತೆಗೆದಿಟ್ಕೊಂಡ್ಬಿಡೋಣ. ನನಗೆ ಕೋಲ್ಡ್ ಆಗಿರೋದ್ರಿಂದ ಅದಕ್ಕೆ ನಿನ್ನೆ ಮೊನ್ನೆ ವೀಡಿಯೋಸ್ ಹಾಕೋಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಯಾಕಂದರೆ ಮಾತಾಡೋಕ್ಕೆ ಕಷ್ಟ ಆಗ್ತದೆ, ಅದಕ್ಕೆ ವಾಯ್ಸ್ ಎಡಿಟ್ ಮಾಡ್ಕೊಳ್ಳಿಕ್ಕೆಲ್ಲ ಆಗ್ತಿಲ್ಲ. ವೀಡಿಯೋನ ರೆಡಿ ಆಗೈತೆ, ಬಟ್ ವಾಯ್ಸ್ ಎಡಿಟ್ ಮಾಡ್ಕೊಳ್ಳೋಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ದಯವಿಟ್ಟು ನನ್ನ ವಾಯ್ಸ್ ಅಂತೂ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಹಾಗಲಕಾಯಿ ಸಹ ತುಂಬ ಸಾಫ್ಟಾಗಿ ಬೇಯಿದೆ, ಇದನ್ನು ಸೈಡ್ ಇಟ್ಕೊಬಿಡೋಣ. ಹೀಗೂ ನೀರೆಲ್ಲ ಬಗ್ಗಿಸ್ಬಿಟ್ಟು ಅದನ್ನು ಸ್ಟ್ರೈನ್ ಮಾಡಿ ಇಟ್ಕೊಬಿಡೋಣ, ಹಾಗಲಕಾಯಿ ಎಲ್ಲ ಸಪ್ರೇಟ್ ಮಾಡಿ ಇಟ್ಕೊಳ್ಳೋಣ. ಈಗ ಈ ಕಡೆ ಮಸಾಲೆನೂ ಸಹ ರೆಡಿಯಾಗಿದೆಯಲ್ಲ, ಈಗ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಎಂಟರಿಂದ ಒಂಬತ್ತು ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೋಬೇಕು. ಆಯಿಲ್ ಸ್ವಲ್ಪ ಜಾಸ್ತಿನೇ ಹಾಕೋಬೇಕಾಗುತ್ತೆ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಬಿಟ್ಟು ಹಾಗೆ ನಾವು ಕಟ್ ಮಾಡಿದಂಥ ಈರುಳ್ಳಿ ಹಾಗೆ ಕರಿಬೇವನ್ನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನೀವು ನೋಡ್ಕೊಳ್ರಿ, ಕ್ವಾಂಟಿಟಿ ಏನಾದ್ರು ಇನ್ನೂ ಸ್ವಲ್ಪ ಜಾಸ್ತಿ ಮಾಡೋಂಗಿದ್ರೆ ಈರುಳ್ಳಿ ಟೊಮೊಟೊ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನಾನು ಮಾಡ್ತಿರೋದಿಲ್ಲಿ ಮೂವರಿಗೆ ಆಗೋಷ್ಟು ಕ್ವಾಂಟಿಟಿ ಮಾಡ್ತೀನಿ. ಅದಕ್ಕೆ ನಾನು ಇಲ್ಲಿ ಒಂದು ಅರ್ಧ ಈರುಳ್ಳಿ ಹಾಗೆ ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಇದಾದರೆ ಪರ್ಫೆಕ್ಟ್ ಕ್ವಾಂಟಿಟಿ ಆಗುತ್ತೆ. ಹಾಗೆ ಇದಕ್ಕೆ ಈರುಳ್ಳಿ ಎಲ್ಲ ಸ್ವಲ್ಪ ಬೇಯ್ದ ಮೇಲೆ ಇದಕ್ಕೆ ಟೊಮೊಟೊನೂ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ನಾವು ಹಾಗಲಕಾಯಿನೂ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಈಗ ಅದೇ ಹಾಗಲಕಾಯಿ ನೀರೆಲ್ಲ ತೆಗೆದುಬಿಟ್ಟು ಅದು ಸಪ್ರೇಟಾಗಿ ಸ್ಟ್ರೈನ್ ಮಾಡಿಕೊಂಡು ಈಗ ಹಾಗಲಕಾಯಿ ಸಹ ಹಾಕ್ಕೊಂಬಿಟ್ಟು ಈ ಆಯಿಲಲ್ಲೇ ಒಂದು ಐದು ನಿಮಿಷ ಫ್ರೈ ಮಾಡ್ಕೋಬೇಕು. ಐದರಿಂದ ಏಳು ನಿಮಿಷ ಕರೆಕ್ಟಾಗಿ ಫ್ರೈ ಮಾಡಿಕೊಂಡ್ರೆ ಹಾಗಲಕಾಯಿ ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡಿಕೊಂಡ್ರೆ ಅದರಲ್ಲಿರೋ ಕಹಿ ಅಂಶ ಎಲ್ಲ ಇನ್ನೂ ಕಮ್ಮಿ ಆಗಿಬಿಡುತ್ತೆ, ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಅವಾಗ ತಿನ್ಬೇಕಾದ್ರೆ ನಮಗೆ ಸ್ವಲ್ಪನೂ ಕಹಿ ಇರಲ್ಲ. hagalakayi sambar ತಿಂದೇ ಇರೋರು ಸಹ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಈ ಸಾಂಬಾರಂತೂ. ಬಟ್ ಇದೇ ಪ್ರೊಸೆಸ್ಸಲ್ಲೇ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಈಗ ಹಾಗಲಕಾಯಿ ಒಂದು ಏಳು ನಿಮಿಷ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ರುಬ್ಬಿಟ್ಟಂಥ ಮಸಾಲೆ ಐತಲ್ಲ ಅದನ್ನು ಸೇರಿಸ್ಕೊಂಡ್ಬಿಟ್ಟು ಒಂದು ಐದು ನಿಮಿಷ ಕುದಿಯೋಕೆ ಬಿಟ್ಬಿಡೋಣ. ಆಮೇಲೆ ನಮಗೆ ಅದೇ ಮಿಕ್ಸಿ ಜಾರ್ಗೆ ಇನ್ನೂ ಸ್ವಲ್ಪ ಮಸಾಲೆ ಎಲ್ಲ ಉಳಿದಿರುತ್ತಲ್ಲ, ಅದಕ್ಕೇ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಇನ್ನೂ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಳೋಣ. ನಮಗೇನಾದ್ರು ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡಬೇಕು ಅಂತ ಅನಿಸಿದ್ರೆ ಇನ್ನೂ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಇದರ ಜೊತೆಗೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಟ್ಟು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಇಲ್ಲಿ ಸಾರು ನಮಗೆ ಯಾವ ಗಟ್ಟಿ ಬೇಕು ಅಂದರೆ ಗಟ್ಟಿಯಾಗಿ ಮಾಡ್ಕೋಬೋದು, ಇಲ್ಲ ನಮಗೆ ಸ್ವಲ್ಪ ರೈಸ್ಗಾದ್ರೆ ಸ್ವಲ್ಪ ತೆಳುವಾಗೆ ಮಾಡ್ಕೊಂಬಿಡಿ, ಮುದ್ದೆಗಾದ್ರೆ ಸ್ವಲ್ಪ ಗಟ್ಟಿಯಾಗಿರಬೇಕು. ನಾನಿಲ್ಲಿ ಮುದ್ದೆಗೆ ಮಾಡ್ಕೊತಿದ್ದೀನಿ. ಮುದ್ದೆಗಂತೂ ಈ ಸಾರು ತುಂಬಾ ಚೆನ್ನಾಗಿರುತ್ತೆ, ಮತ್ತು ಚಪಾತಿಗೂ ಸೂಪರಾಗಿರುತ್ತೆ. ಈ ಕಾಂಬಿನೇಷನ್ ಅಂತೂ ಸಖತ್ತಾಗಿರುತ್ತೆ. ಹಾಗೆ ಈಗ ನಮ್ಗೆ ಇನ್ನೂ ಸ್ವಲ್ಪ ನೀರು ಬೇಕು ಅಂತ ಅನಿಸಿ ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಬಿಟ್ಟು ಕುದಿಯೋಕೆ ಬಿಟ್ಬಿಡೋಣ. ಆಮೇಲೆ ಸ್ವಲ್ಪ ಕುದಿ ಬಂದಮೇಲೆ ಇದಕ್ಕೆ ಸ್ವಲ್ಪ ಹುಣಸೆ ರಸ ಸೇರಿಸ್ಕೋಬೇಕು. ಹುಣಸೆ ರಸ ಹಾಕಿಬಿಟ್ಟು ಮತ್ತೆ ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಈ hagalakayi sambar ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಯಾರೆಲ್ಲ ಹಾಗಲಕಾಯಿ ತಿನ್ನಲ್ಲ ಅಂತ ಹೇಳ್ತಿರ್ತಾರಲ್ಲ ಅವರೂ ಈ ಥರ ತಿನ್ಬೋದು. ಕೊನೆಗೆ ಸಾರೆಲ್ಲ ಕುದಿ ಬಂದಿದ್ದಾದಮೇಲೆ ಈ ಒಂದು ಚಿಕ್ಕದು ನಿಂಬೆಹಣ್ಣು ಗಾತ್ರದಷ್ಟು ಬೆಲ್ಲ ಹಾಕಿಬಿಟ್ಟು ಕೊನೆಗೆ ಸ್ಟವ್ ಆಫ್ ಮಾಡ್ಕೊಂಬಿಟ್ರೆ hagalakayi sambar ರೆಡಿಯಾಗುತ್ತೆ. ನಾನು ಇದಕ್ಕೆ ಮುದ್ದೆನೂ ಸಹ ಮಾಡಿಟ್ಕೊಬಿಟ್ಟಿದ್ದೀನಿ, ಸೂಪರಾಗಿರುತ್ತೆ. ಇದು ಇವತ್ತಿನ ವೀಡಿಯೋ ಆಗಿತ್ತು ಫ್ರೆಂಡ್ಸ್. ನಿಮಗೆಲ್ಲರಿಗೂ ಇಷ್ಟ ಆಗಿದೆಯಾ? ಇಷ್ಟ ಆಗಿದರೆ ಒಂದು ಲೈಕ್ನ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನಿಮ್ಗೆ ಯಾವ್ದಾದ್ರು ರೆಸಿಪೀಸ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡ್ತೀರಿ, ನಾನು ಅದನ್ನು ಮಾಡಿ ತೋರಿಸ್ತೀನಿ. Thank you for watching friends.